ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನಿಂದ ಕಲಿಯುವವರು ನಿಧಾನವಾಗಿ ಕಲಿಯಬಹುದು. ಒಂದೇ ವಿಷಯವನ್ನು ಒಮ್ಮೆಯಲ್ಲ, ಹಲವಾರು ಬಾರಿ ನೀನು ಹೇಳಬೇಕಾಗಬಹುದು. ನಿನ್ನ ತಾಳ್ಮೆಯನ್ನು ಕಳೆದುಕೊಳ್ಳದೆ ನಮ್ರತೆಯಿಂದ ವರ್ತಿಸು. ನಿನ್ನ ತಾಳ್ಮೆಯಿಂದ ನಿನ್ನಿಂದ ಕಲಿಯುವವರಿಗೆ ನಿನ್ನಿಂದ ಸಹಾಯವಾಗುತ್ತದೆ. ಜ್ಞಾನವನ್ನು ನೀಡುವ ವ್ಯಕ್ತಿಗೆ ಪುಣ್ಯವೇ ಸೇರುತ್ತದೆ. ನಾನು ಎಂದಿಲ್ಲದೆ ನಾವು ಎನ್ನುವ ಭಾವನೆ ನಿನ್ನಲ್ಲಿ ಹೆಚ್ಚಾಗಿರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರ ಜೀವನದಲ್ಲಿ ಸುಖ ಶಾಂತಿ ಇರಲಿ ಎನ್ನುವ ಪ್ರಾರ್ಥನೆ ನಿನ್ನದಾಗಿರಲಿ. ನಿನ್ನ ಮೇಲೆ ಎಲ್ಲರ ಆಶೀರ್ವಾದವಿರಲಿ. ದೊಡ್ಡವರು ತಮ್ಮ ಅನುಭವಗಳಿಂದ ಹೇಳುವ ಮಾತುಗಳಿಗೆ ಗಮನವನ್ನು ನೀಡು. ನಿನ್ನನ್ನು ನೋಡಿ ಕಲಿಯುವವರು ನಿನ್ನ ಮೇಲೆ ಅಪಾರವಾದ ಗೌರವವನ್ನು ಹೊಂದಿದ್ದಾರೆ. ನಿನ್ನ ಮನೆಯನ್ನು, ನಿನ್ನ ಕೆಲಸದ ಸ್ಥಳವನ್ನು ಶುದ್ಧವಾಗಿ ಮನೋಹರವಾಗಿಟ್ಟುಕೋ. ನಿನ್ನ ಸುತ್ತ ಸಕಾರಾತ್ಮಕ ವಾತಾವರಣವಿರಲಿ. ನಿನಗೆ ಯಾವುದೇ ರೀತಿಯಲ್ಲಿ ತೊಂದರೆಯಾಗದ ಹಾಗೆ ನೋಡಿಕೊಳ್ಳಲು ನಾನಿದ್ದೇನೆ. ಸಂತೋಷವಾಗಿರು. ನಿನ್ನ ಬಲವೇನೆಂದು ನಿನಗೆ ಅರ್ಥವಾಗುತ್ತದೆ. ನೀನು ಶಕ್ತಿಶಾಲಿ. ನೀನು ನನಗೆ ಬಹಳ ಮುಖ್ಯ. ನನ್ನ ಮಗುವೆ, ಜೀವನದಲ್ಲಿ ಎಲ್ಲಿ ನಿಂತಿರುವೆ ಎಂಬುದಕ್ಕಿಂತ ಎಲ್ಲಿಂದ ಎಲ್ಲಿ ತನಕ ಬಂದಿರುವೆ ಎಂಬುದೇ ಮುಖ್ಯ.
ಎಲ್ಲರ ಜೀವನ ಒಂದೇ ತರಹವಿರುವುದಿಲ್ಲ. ಎಲ್ಲರ ಅವರವರ ಪಯಣವಿದೆ. ನಿನ್ನ ಜೀವನದ ಪಯಣದಲ್ಲಿ ಒಮ್ಮೆಯೂ ಹಿಂದಿರುಗಿ ನೋಡದೆ ಆತ್ಮವಿಶ್ವಾಸದೊಂದಿಗೆ ಮುನ್ನಡಿ. ನಿನ್ನ ಕೈಯನ್ನು ನಾನು ಬಿಡುವುದಿಲ್ಲ. ಇದು ನಿನ್ನ ಈ ತಂದೆಯ ಭರವಸೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.